ಸಾಧಾರಣಕಾಲದ 27ನೆಯ ಶುಕ್ರವಾರ. ಮೊದಲನೆಯ ವಾಚನ ಪ್ರವಾದಿ ಯೋವೇಲನ ಗ್ರಂಥದಿಂದ ವಾಚನ. ಯಾಜಕರೇ, ಗೋಣಿತಟ್ಟನ್ನುಟ್ಟು ರೋದಿಸಿರಿ, ಬಲಿಪೀಠದ ಪರಿಚಾರಕರೇ, ಪ್ರಲಾಪಿಸಿರಿ. ದೇವರ ದಾಸರೇ, ಬನ್ನಿ, ಗೋಣಿತಟ್ಟನ್ನುಟ್ಟು ಜಾಗರಣೆ ಮಾಡಿರಿ. ದೇವರ ಆಲಯದಲ್ಲಿ ಧಾನ್ಯ, ಪಾನ, ನೈವೇದ್ಯಗಳು ನಿಂತು ಹೋಗಿವೆ. ಉಪವಾಸ ವ್ರತವನ್ನು ಕೈಗೊಂಡು ಮಹಾಸಭೆಯನ್ನು ಕರೆಯಿರಿ. ಹಿರಿಯರನ್ನು, ನಾಡಿನ ಜನಸಾಮಾನ್ಯರನ್ನು ಸೇರಿಸಿರಿ. ದೇವರಾದ ಸರ್ವೇಶ್ವರ ಸ್ವಾಮಿಯ ಆಲಯಕ್ಕೆ ಬರಮಾಡಿರಿ. ಆ ಸ್ವಾಮಿಗೆ ಪ್ರಾರ್ಥನೆ ಮಾಡಿರಿ. ಸರ್ವೇಶ್ವರ ಸ್ವಾಮಿಯ ದಿನ ಸಮೀಪಿಸಿದೆ. ಆ ದಿನ ಸರ್ವಶಕ್ತನಿಂದ ವಿನಾಶವನ್ನು ತರಲಿದೆ. ಎಂಥ ಭಯಂಕರ ದಿನವದು! ಸಿಯೋನಿನಲ್ಲಿ ಕೊಂಬೂದಿರಿ, ನನ್ನ ಪರಿಶುದ್ಧ ಪರ್ವತದಲ್ಲಿ ಎಚ್ಚರಿಕೆಯ ವಾಣಿ ಮೊಳಗಲಿ. ಸಮಸ್ತ ದೇಶ ನಿವಾಸಿಗಳು ಹೆದರಿ ನಡುಗಲಿ. ಸರ್ವೇಶ್ವರ ಸ್ವಾಮಿಯ ದಿನ ಬರಲಿದೆ, ಸನ್ನಿಹಿತವಾಗಿದೆ. ಅದು ಕಾರಿರುಳಿನ ಕರಾಳ ದಿನ, ಕಾರ್ಮುಗಿಲ ಕಾರ್ಗತ್ತಲ ದಿನ. ಮುಂಬೆಳಕು ಗುಡ್ಡದಿಂದ ಗುಡ್ಡಕ್ಕೆ ಹರಡುವಂತೆ ಪ್ರಬಲವಾದ ದೊಡ್ಡ ಸೈನ್ಯವೊಂದು ಬರುತ್ತಿದೆ. ಇಂಥ ಸೈನ್ಯ ಹಿಂದೆಂದೂ ಬಂದಿಲ್ಲ, ತಲತಲಾಂತರಕ್ಕೂ ಬರುವಂತಿಲ್ಲ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ಜನಕ್ಕೆ ನ್ಯಾಯ ತೀರಿಸುವನು ನೀತಿಗನುಸಾರ. ಪ್ರಭು ಜನಕ್ಕೆ ನ್ಯಾಯ ತೀರಿಸುವನು ನೀತಿಗನುಸಾರ. ಮನಪೂರ್ವಕವಾಗಿ ಪ್ರಭು ನಿನ್ನ ಕೊಂಡಾಡುವೆನು, ನಿನ್ನ ಅದ್ಭುತ ಕಾರ್ಯಗಳೆಲ್ಲವನ್ನು ನಾ ವರ್ಣಿಸುವೆನು. ಪರಾತ್ಪರನೇ, ಮಾಡುವೆನು ನಿನ್ನ ನಾಮಸ್ತುತಿ. ಹರ್ಷಾನಂದಗೊಳ್ಳುವೆನು ದೇವ ನಿನ್ನಲತ್ತಿ. ಶ್ಲೋಕ. ಪ್ರಭು ಜನಕ್ಕೆ ನ್ಯಾಯ ತೀರಿಸುವನು ನೀತಿಗನುಸಾರ. ಭ್ರಷ್ಟರನ್ನು ದಂಡಿಸಿದೆ, ರಾಷ್ಟ್ರಗಳನ್ನು ಖಂಡಿಸಿದೆ. ಎಂದೆಂದೂ ಹೆಸರಿಲ್ಲದಂತೆ ಅವರನ್ನು ಅಳಿಸಿ ಹಾಕಿದೆ. ಬಿದ್ದರು ಹೊರನಾಡಿಗರು ತಾವು ತೋಡಿದ ಗುಣಿಯಲ್ಲೇ, ಸಿಕ್ಕಿಕೊಂಡಿತ್ತವರ ಕಾಲು ಅವರೊಡ್ಡಿದ ಬಲೆಯಲ್ಲಿ. ಶ್ಲೋಕ. ಪ್ರಭು ಜನಕ್ಕೆ ನ್ಯಾಯ ತೀರಿಸುವನು ನೀತಿಗನುಸಾರ. ಪ್ರಭುವಿನ ರಾಜ್ಯಾಡಳಿತ ಶಾಶ್ವತ, ಆತನ ನ್ಯಾಯಪೀಠ ಸುಸ್ಥಾಪಿತ. ಜಗಕ್ಕೆ ನ್ಯಾಯ ತೀರಿಸುವನು ನೀತಿಗನುಸಾರ, ಜನಾಂಗಕ್ಕೆ ತೀರ್ಪು ಕೊಡುವನು ಸತ್ಯಕ್ಕನುಸಾರ. ಶ್ಲೋಕ. ಪ್ರಭು ಜನಕ್ಕೆ ನ್ಯಾಯ ತೀರಿಸುವನು ನೀತಿಗನುಸಾರ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ನಿನ್ನ ಛಲ ಪ್ರೀತಿಗನುಸಾರ ಚೈತನ್ಯಗೊಳಿಸೆನ್ನನ್ನು, ಕೈಗೊಳ್ಳುವೆನಾಗ ನಿನ್ನ ಬಾಯು ಸುರಿದ ಕಟ್ಟಳೆಗಳನ್ನು. ಅಲ್ಲೆಲೂಯ.
ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಜನರಲ್ಲಿ ಕೆಲವರು, ಇವನು ದೆವ್ವಗಳ ಒಡೆಯನಾದ ಬೆಲ್ಜೆಬೂಲನ ಶಕ್ತಿಯಿಂದ ದೆವ್ವಗಳನ್ನು ಬಿಡಿಸುತ್ತಾನೆ ಎಂದರು. ಬೇರೆ ಕೆಲವರು ಯೇಸುವನ್ನು ಪರೀಕ್ಷಿಸುವುದಕ್ಕಾಗಿ ಸ್ವರ್ಗದಿಂದ ಒಂದು ಅದ್ಭುತ ಕಾರ್ಯವನ್ನು ಮಾಡಿ ತೋರಿಸುವಂತೆ ಕೇಳಿದರು. ಅವರ ಆಲೋಚನೆಗಳನ್ನು ಅರಿತುಕೊಂಡ ಯೇಸು, ಅಂತಃಕಲಹದಿಂದ ಒಡೆದು ಹೋಗಿರುವ ಪ್ರತಿಯೊಂದು ರಾಜ್ಯ ನಾಶವಾಗುವುದು, ಕುಟುಂಬ ಕುಟುಂಬಗಳು ಕಚ್ಚಾಡಿ ಹಾಳಾಗುವುವು. ಅಂತೆಯೇ ಸೈತಾನನ ಪಕ್ಷದವರು ಒಬ್ಬರ ವಿರುದ್ಧ ಒಬ್ಬರು ಜಗಳ ಆಡಿದರೆ ಅವನ ರಾಜ್ಯ ಹೇಗೆ ತಾನೇ ಉಳಿದೀತು? ನಾನು ಬೆಲ್ಜೆಬೂಲನ ಶಕ್ತಿಯಿಂದ ದೆವ್ವಗಳನ್ನು ಬಿಡಿಸುವುದಾದರೆ ನಿಮ್ಮವರು ಯಾರ ಶಕ್ತಿಯಿಂದ ಬಿಡಿಸುತ್ತಾರೆ? ಆದುದರಿಂದ ನೀವು ಹೇಳುವುದು ತಪ್ಪೆಂದು ನಿಮ್ಮವರೇ ತೀರ್ಪು ಕೊಡುವರು. ನಾನು ದೇವರ ಶಕ್ತಿಯಿಂದ ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ಸಾಮ್ರಾಜ್ಯ ನಿಮ್ಮಲ್ಲಿಗೆ ಈಗಾಗಲೇ ಬಂದಿದೆ ಎಂಬುದು ಸ್ಪಷ್ಟ. ಬಲಿಷ್ಠನೊಬ್ಬನು ಸರ್ವಾಯುಧಗಳಿಂದ ಸುಸಜ್ಜಿತನಾಗಿ ತನ್ನ ಮನೆಗೆ ಕಾವಲಿರುವಾಗ ಅವನ ಆಸ್ತಿಯೆಲ್ಲ ಸುರಕ್ಷಿತವಾಗಿರುತ್ತದೆ. ಆದರೆ ಇವನಿಗಿಂತಲೂ ಬಲಿಷ್ಠನು ಎದುರಿಸಿ ಬಂದು ಇವನನ್ನು ಗೆದ್ದಾಗ ಇವನು ನೆಚ್ಚಿಕೊಂಡಿದ್ದ ಆಯುಧಗಳನ್ನೆಲ್ಲ ಅವನು ಕಿತ್ತುಕೊಂಡು ಸುಲಿಗೆಯನ್ನು ಹಂಚಿಕೊಡುತ್ತಾನೆ. ನನ್ನ ಪರವಾಗಿ ಇರದವನು ನನಗೆ ವಿರೋಧಿಯೇ ಸರಿ, ನನ್ನೊಡನೆ ಶೇಖರಿಸದವನು ಚದುರಿಸುತ್ತಾನೆ ಎಂದರು. ಯೇಸು ಬೋಧನೆಯನ್ನು ಮುಂದುವರಿಸುತ್ತಾ, ದೆವ್ವವು ಒಬ್ಬ ಮನುಷ್ಯನನ್ನು ಬಿಟ್ಟು ತೊಲಗಿದ ಮೇಲೆ ನೆಲೆಯನ್ನು ಹುಡುಕುತ್ತಾ ಒಣಗಾಡಿನಲ್ಲಿ ಅಲೆದಾಡುತ್ತದೆ. ಅದಕ್ಕೆ ನೆಲೆ ಸಿಗದ ಕಾರಣ ಅದು, ನಾನು ಬಿಟ್ಟು ಬಂದ ನನ್ನ ಮನೆಗೆ ಹಿಂತಿರುಗುತ್ತೇನೆ ಎಂದುಕೊಳ್ಳುತ್ತದೆ. ಅದು ಮರಳಿ ಬಂದಾಗ ಮನೆ ಗುಡಿಸಿರುವುದನ್ನು, ಎಲ್ಲವೂ ಚೊಕ್ಕಟವಾಗಿರುವುದನ್ನು ಕಾಣುತ್ತದೆ. ಪುನಃ ಹೊರಟು ಹೋಗಿ ತನಗಿಂತಲೂ ಕೆಟ್ಟವುಗಳಾದ ಬೇರೆ ಏಳು ದೆವ್ವಗಳನ್ನು ಕರೆದುಕೊಂಡು ಬರುತ್ತದೆ. ಅವು ಆ ಮನುಷ್ಯನ ಒಳಹೊಕ್ಕು ನೆಲೆಸುತ್ತವೆ. ಕೊನೆಗೆ ಅವನ ಪರಿಸ್ಥಿತಿ ಪೂರ್ವಸ್ಥಿತಿಗಿಂತಲೂ ಅಧೋಗತಿಗೆ ಇಳಿಯುತ್ತದೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ನಿನ್ನ ಸೃಷ್ಟಿಸಿದ ದೇವರು ನಾನೇ, ನಿನ್ನ ಜೊತೆಯಲ್ಲೇ ನಾನಿರುವೆನು. ನಿನ್ನ ಸೃಷ್ಟಿಸಿದ ದೇವರು ನಾನೇ, ನಿನ್ನ ಜೊತೆಯಲ್ಲೇ ನಾನಿರುವೆನು. ನಿನ್ನನ್ನು ಪ್ರೀತಿ ಮಾಡುತ್ತಿರುವೆನು, ನಿನ್ನನ್ನು ಪ್ರೀತಿ ಮಾಡುತ್ತಿರುವೆನು. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ಎಲ್ಲಿರುವೆ ನೀನು, ಹೇಗಿರುವೆ ನೀನು, ನಿನ್ನ ಉದ್ಧರಿಸಲು ನಾನೇ ಬಂದಿರುವೆ. ಕಷ್ಟದ ಕಡಲಲ್ಲಿ ಮುಳುಗಿರುವೆ ಏನು, ನಿನ್ನ ವಿಮೋಚಿಸಲು ನಾನೇ ಬಂದಿರುವೆ. ಅಂಜದಿರು ನನ್ ಮಗನೇ, ನಿನ್ನನ್ನು ಕೈ ಬಿಡೆನು. ಕೊರಗದಿರು ನನ್ ಮಗಳೇ, ನಿನ್ನನ್ನು ನಾ ತೊರೆಯೆನು. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ.
ಉಪಯೋಗವಿಲ್ಲವೆಂದು ಕಸವಾಗಿ ಕಂಡರು, ನಿನ್ನವರೇ ನಿನ್ನನ್ನು ದೂರ ತಳ್ಳಿದರು. ನಂಬಿದ ಜನರೆಲ್ಲ ನಿನ್ನ ಕೈ ಬಿಟ್ಟರು, ನಿಂದಿಸಿ ನಿನ್ನನ್ನು ನೋಯಿಸಿದರು. ನಿಂದೇವರು ನಾನಲ್ಲವೋ, ನಿನ್ನನ್ನು ನಾ ಮರೆವೆನೆ. ನಿಂದೇವರು ನಾನಲ್ಲವೋ, ನಿನ್ನನ್ನು ನಾ ಮರೆವೆನೆ. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ಅದ್ಭುತ ಮಾಡುವ ದೇವರು ನಾ ತಾನೇ, ನಿನ್ನಲ್ಲಿ ಮಹತ್ತಾದ ಕಾರ್ಯ ಮಾಡುವೆನು. ಮರಣವ ಗೆದ್ದಂತ ರಕ್ಷಕನು ನಾ ತಾನೇ, ನಿಂಜನರ ಮಧ್ಯದಲ್ಲೇ ಮೇಲೆತ್ತುವೆನು. ನಂಬು ನನ್ನ ನಡೆಸುವೆನು, ನಿನಗಾಗಿ ಮಾರ್ಗ ಮಾಡುವೆನು. ನಂಬು ನನ್ನ ನಡೆಸುವೆನು, ನಿನಗಾಗಿ ಮಾರ್ಗ ಮಾಡುವೆನು. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ನಿನ್ನ ಸೃಷ್ಟಿಸಿದ ದೇವರು ನಾನೇ, ನಿನ್ನ ಜೊತೆಯಲ್ಲೇ ನಾನಿರುವೆನು. ನಿನ್ನ ಸೃಷ್ಟಿಸಿದ ದೇವರು ನಾನೇ, ನಿನ್ನ ಜೊತೆಯಲ್ಲೇ ನಾನಿರುವೆನು.
ನಿನ್ನನ್ನು ಪ್ರೀತಿ ಮಾಡುತ್ತಿರುವೆನು, ನಿನ್ನನ್ನು ಪ್ರೀತಿ ಮಾಡುತ್ತಿರುವೆನು. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ.